ಸರ್ ಸೈಟ್ಗಳು ಅಂದರೆ ನೆಲಮಂಗ್ಲ ನೆಲಮಂಗ್ಲ ಅಂತ ಹೋಗ್ತಿರಲ್ಲ ಸರ್, ಬನ್ನಿ ಸರ್ ದೇವನಹಳ್ಳಿಗೆ. ನಮ್ಮ ಲೇಔಟ್ಗೆ ಏರ್ಪೋರ್ಟಿಂದ ಹತ್ತು ನಿಮಿಷ, ನಂದಿ ಹಿಲ್ಸಿಂದ ಐದು ನಿಮಿಷ ಡ್ರೈವ್ ಅಷ್ಟೇ ಸರ್. ಸರ್ ನಮ್ಮ ಲೇಔಟಲ್ಲಿ ಮನೆ ಕಟ್ಟಿದ್ರೆ ನಂದಿ ಹಿಲ್ಸ್ ಡೈಲಿ ವ್ಯೂ ನೋಡ್ಬೋದು ಸರ್. ಸರ್ ಏರ್ಪೋರ್ಟ್ ಹತ್ರ ಇರೋದ್ರಿಂದ ಇನ್ನು ಎರಡು ವರ್ಷದಲ್ಲಿ ಭೂಮಿಗೆ ಚಿನ್ನದ ಬೆಲೆ ಬರುತ್ತೆ ಸರ್. ಇಲ್ಲಿ ಸುತ್ತ ನೋಡ್ಬೋದು ಸರ್ ಮನೆಗಳು ಯಾವ ಥರ ಕಟ್ಟಿದ್ದಾರೆ ಅಂತ, ಎಲ್ಲ ವಿಲ್ಲಾ ಥರನೇ ಕಟ್ಟಿರುವಂಥ ಮನೆಗಳಿದು. ಬೇರೆ ಕಡೆ ನೀವು ಮೂರು ಸೈಡ್ ತಗೊಳ್ಳೋದು ಒಂದೇ, ಇಲ್ಲಿ ಬಂದು ಒಂದು ಸೈಡ್ ತಗೊಳ್ಳೋದು ಒಂದೇ, ಯಾಕಂದ್ರೆ ಅಷ್ಟು ವ್ಯಾಲ್ಯೂ ಇದೆ ಸರ್ ಇಲ್ಲಿ. ಸರ್ ದೇವನಹಳ್ಳಿ ಸರೌಂಡಿಂಗ್ ಯಾರೆಲ್ಲ ಸೈಟ್ಗಳನ್ನ ನೋಡ್ತಿದ್ದಾರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ ಸರ್. ನಮಸ್ಕಾರ, ನಮ್ಮ ಕಂಪ್ನಿ ಹೆಸರು ಬಂದು ಮೆಟ್ರೋ ಹೋಮ್ಸ್ ಅಂತ. ನಾವು ಬಂದು ಹನ್ನೊಂದು ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಬರ್ತಾ ಇದ್ದೀವಿ. ಇದುವರೆಗೂ ಟೋಟಲ್ ಆಗಿ ಮುನ್ನೂರ ಅರವತ್ತು ಪ್ಲಸ್ ಪ್ರಾಜೆಕ್ಟ್ಗಳನ್ನ ನಾವು ಜನರಿಗೆ ಸೋಲ್ಡ್ ಔಟ್ ಮಾಡಿದ್ದೀವಿ ಸರ್. ಇವತ್ತು ಜನಗಳು ಹೇಗೆ ತಿಳ್ಕೊಂಡಿದ್ದಾರೆ ಅಂದರೆ ನೆಲಮಂಗ್ಲ ಬಿಟ್ಟರೆ ಬೇರೆ ಕಡೆ ಎಲ್ಲೂ ಪ್ರಾಜೆಕ್ಟ್ಗಳು ಸಿಗಲ್ಲ, ಒಳ್ಳೆ ಲೇಔಟ್ಗಳು ಸಿಗಲ್ಲ, ಒಳ್ಳೆ ಸೈಟ್ಗಳು ಸಿಗಲ್ಲ ಅಂತ ಅಂದ್ಕೊಂಡಿದ್ದಾರೆ. ನಾವಿವತ್ತು ನಿಮಗೆ ದೇವನಹಳ್ಳಿನಲ್ಲಿ ಒಳ್ಳೆ ಸೈಟು, ಒಳ್ಳೆ ಲೇಔಟ್ನ ತಂದಿದ್ದೀವಿ ಸರ್. ಲೇಔಟ್ ಹೆಸರು ಬಂದು ಏಕರ್ ಪ್ರೋ ಸ್ಕೈಲೈನ್ ಅಂತ. ಬನ್ನಿ, ಈ ಲೇಔಟ್ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ನಿಮಗೆ ತಿಳಿಸ್ಕೊಡ್ತೀನಿ ಸರ್. ನಮ್ಮ ಈ ಲೇಔಟಿಗೆ ನೀವು ಬರಬೇಕಂದ್ರೆ ನಂದಿ ಬೆಟ್ಟದಿಂದ ಬರ್ತೀನಿ ಅಂದರೆ ಕೇವಲ ಎರಡು ಕಿಲೋಮೀಟರ್ ಆಗುತ್ತೆ. ಮತ್ತು ಏರ್ಪೋರ್ಟಿಂದ ಬರ್ತೀನಿ ಅಂದರೆ ಕೇವಲ ಹದಿನೈದು ನಿಮಿಷ ಜರ್ನಿ ಅಷ್ಟೇ ಸರ್ ನಿಮಗೆ. ಮತ್ತು ಬೆಂಗಳೂರು ಮತ್ತು ಹೈದರಾಬಾದ್ ಎಕ್ಸ್ಪ್ರೆಸ್ ವೇ ಏನಿದೆ ಅಲ್ಲಿಂದ ಕೇವಲ ಮುನ್ನೂರು ಮೀಟ್ರಲ್ಲಿ ಲೊಕೇಟ್ ಆಗಿದೆ ಸರ್. ಸರ್ ದೇವನಹಳ್ಳಿ ಅಂತ ಬಂದಮೇಲೆ ನಿಮಗೆ ಸ್ಕೂಲ್ಸು, ಕಾಲೇಜಸ್ಸು ಯಾವುದಕ್ಕೂ ತೊಂದರೆ ಇರೋಲ್ಲ ಸರ್. ಎಲ್ಲ ಇಂಟರ್ನ್ಯಾಷನಲ್ ಸ್ಕೂಲ್ಸ್ ಮತ್ತು ಕಾಲೇಜಸ್ಸೇ ಸಿಗೋದು. ಮತ್ತು ಏರೋಸ್ಪೇಸ್ ಅವರು ಆರು ಸಾವಿರ ಎಕರೆನಲ್ಲಿ ನಿಮ್ಗೆ ಒಂದು ಪ್ರಾಜೆಕ್ಟ್ ತರ್ತಿದ್ದಾರೆ. ಅದು ನಮ್ಮ ಲೇಔಟ್ ಸುತ್ತಮುತ್ತನೇ ಬರ್ತಿದೆ. ಸೊ ವಯಸ್ಸಾದವ್ರಿಗೋಸ್ಕರ ಹಾಗೆ ಮಕ್ಕಳಿಗೋಸ್ಕರ ಪಾರ್ಕ್ ಕೂಡ ಬಿಟ್ಟಿದ್ದೀವಿ, ನೋಡ್ಬೋದು. ಇವತ್ತು ನೀವು ಇಲ್ಲಿ ಸೈಟ್ ತೊಗೊಂಡ್ರೆ ಅದು ಸೈಟ್ ಪಾಳ್ ಬೀಳುತ್ತೆ ಅಂತ ಏನಿಲ್ಲ ಸರ್, ನಮ್ಮದೇ ಕೂಡ ಮೇಂಟೆನೆನ್ಸ್ ಕೂಡ ಇರುತ್ತೆ. ನೀವು ಯಾವತ್ತು ತನಕ ಮನೆ ಕಟ್ತೀರಾ ಅಲ್ಲಿ ತನಕ ಮೇಂಟೆನೆನ್ಸ್ ಕೂಡ ನಮ್ಮದೇ ಆಗ್ತಾ ಇರುತ್ತೆ. ಹಾಗೆ twenty four into seven security ಕೂಡ ಇರ್ತಾರೆ. ಸೈಟ್ಗಳಿಗೆ ಮಾರ್ಕಿಂಗ್ ಆಗಿದೆ, ಕೇಬಲ್ ಎಲೆಕ್ಟ್ರಿಸಿಟಿ ಬಂದಿದೆ, ಡ್ರೈನೇಜ್ ಆಗಿದೆ, ತರ್ಟಿ ಫೀಟ್ ವೈಡ್ ರೋಡ್ ಕೂಡ ಸಿಗ್ತಾ ಇದೆ ಸರ್. ಇಲ್ಲಿ ನಿಮಗೆ ತರ್ಟಿ ಫಿಫ್ಟಿ ಡೈಮೆನ್ಷನ್ ಸೈಟ್ಗಳು ಸಿಗ್ತಾ ಇದೆ ಸರ್. ಅಂದರೆ thousand five hundred square feet. ಅಂದರೆ ನಾವು ಮಾಡಿರೋದು ಇವಾಗ ಎಲ್ಲ ವಿಲ್ಲಾ ಪ್ಲಾಟ್ ಕಾನ್ಸೆಪ್ಟಲ್ಲಿ ಮಾಡಿರೋಂಥ ಲೇಔಟ್ ಇದು. ಆಲ್ರೆಡಿ ನೋಡ್ಬೋದು, ನಮ್ಮ ಲೇಔಟಲ್ಲಿ ಮನೆ ಕೂಡ ಕಟ್ತಿದ್ದಾರೆ. ಇವತ್ತು ನೀವು ಇಲ್ಲಿ ಸೈಟ್ ತೊಗೋತೀರಾ ಅಂದರೆ ನಾಳೆನೇ ಬಂದು ರಿಜಿಸ್ಟರ್ ಮಾಡ್ಕೊಂಡು ಮನೆ ಕಟ್ಬೋದು ಸರ್ ನೀವು. ಸರ್ ಟೋಟಲ್ ಲೇಔಟ್ಗೆ D T C P approval ಆಗಿದೆ, ಹಾಗೆ ಈ ಖಾತಾ ಸಿಗ್ತಾ ಇದೆ ಸರ್. ನಾವು ಹನ್ನೊಂದು ವರ್ಷದಿಂದ ಈ ಫೀಲ್ಡಲ್ಲಿ ಇರೋದ್ರಿಂದ ಮುನ್ನೂರ ಅರವತ್ತು ಪ್ಲಸ್ ಪ್ರಾಜೆಕ್ಟ್ಗಳನ್ನ ಕಂಪ್ಲೀಟ್ ಮಾಡಿದ್ದೀವಿ. ಇದುವರೆಗೂ ಸಿಂಗಲ್ ಕಂಪ್ಲೇಂಟ್ ಬಂದಿದೆ ಸರ್ ಡಾಕ್ಯುಮೆಂಟ್ ವಿಷಯದಲ್ಲಿ. ನೋಡಿ ಸರ್, ನಮ್ಮ ಲೇಔಟಲ್ಲಿ ಆಲ್ರೆಡಿ ಮನೆ ಕೂಡ ಕಟ್ತಿದ್ದಾರೆ. ಆ ಕಡೆ ನೋಡಿದ್ರೆ ನಿಮಗೆ ನಂದಿ ಹಿಲ್ಸ್ ವ್ಯೂ ಕಾಣಿಸುತ್ತೆ. ನೀವು ಇಲ್ಲಿ ಮನೆ ಕಟ್ಕೊಂಡು ನಿಮ್ಮ ಮಾಡಿ ಮೇಲೆ ನಿಂತ್ಕೊಂಡು ಡೈಲಿ ನಂದಿ ಹಿಲ್ಸ್ ವ್ಯೂ ಕೂಡ ನೋಡ್ಬೋದು ಸರ್. ಈ ನಂದಿ ಹಿಲ್ಸ್ ವ್ಯೂ ನೋಡೋದಕ್ಕೆ ಅಂತ ಬೆಂಗಳೂರಿಂದ ಜನ ಬರ್ತಾರೆ ಸರ್. ನೀವು ಇಲ್ಲಿ ಮನೆ ಕೊಟ್ಕೊಂಡ್ರೆ ಡೈಲಿ ನಂದಿ ಹಿಲ್ಸ್ ವ್ಯೂ ಇಲ್ಲಿಂದನೇ ನೋಡ್ಬೋದಲ್ವಾ ಸರ್. ಸರ್ ಸುತ್ತ ನೋಡ್ಬೋದು ಸರ್ ಮನೆಗಳು ಯಾವ ತರ ಕಟ್ಟಿದ್ದಾರೆ ಅಂತ, ಎಲ್ಲ ವಿಲ್ಲಾ ತರನೇ ಕಟ್ಟಿರುವಂತ ಮನೆಗಳಿದು. ಆ ಕಡೆ ನೋಡಿದ್ರೆ ನಿಮಗೆ ಬ್ಯಾಂಗ್ಳೂರ್ ಮತ್ತೆ ಹೈದರಾಬಾದ್ ಎಕ್ಸ್ಪ್ರೆಸ್ ವೇ ಕೂಡ ಕಾಣುತ್ತೆ ಸರ್. ಸರ್ ನಮ್ಮ ಲೇಔಟ್ ಅಲ್ಲಿ ಬಂದು ನೀವು ಇನ್ವೆಸ್ಟ್ ಮಾಡ್ತೀನಿ ಅಂದ್ರೆ ಎಲ್ಲ ಕಡೆ ಎಲ್ಲ ರೂಟ್ಗೂ ನಿಮಗೆ ಕನೆಕ್ಟಿವಿಟಿ ಸಿಗುತ್ತೆ ಸರ್. ಸರ್ ಇಲ್ಲಿ ಯಾಕಪ್ಪ ಇನ್ವೆಸ್ಟ್ ಮಾಡ್ಬೇಕಂದ್ರೆ ಏರ್ಪೋರ್ಟ್ ಪಕ್ಕ ನೀವು ಸೈಟ್ ತಗೋತಿದ್ದೀರಾ ಅಂದ್ರೆ ಚಿನ್ನದ ಬೆಲೆ ಬಂದೇ ಬರುತ್ತೆ ಅಂತ ನಿಮಗೂ ಗೊತ್ತಿರುತ್ತೆ. ಇಲ್ಲಿ ಅಂತ ಅಲ್ಲ, ಏರ್ಪೋರ್ಟ್ ಎಲ್ಲಿದೆ ಎಲ್ಲ ಕಡೆ ಎಲ್ಲ ಡಿಸ್ಟಿಕಲ್ಲಿ ಕೂಡ ನಿಮಗೆ ಆ ಥರ ಅಪ್ರಿಸಿಯೇಷನ್ ಇದ್ದೇ ಇರುತ್ತೆ. ಭೂಮಿಗೆ ಚಿನ್ನದ ಬೆಲೆ ಬಂದೇ ಬರುತ್ತೆ. Chintamani proposed hundred feet road ಕೂಡ ನಿಮಗೆ ಲೇಔಟ್ ಮುಂದೆನೇ ಬರ್ತಾ ಇದೆ ಸರ್. ಇದಕ್ಕಿಂತ ಇನ್ನೇನು ಬೇಕು ಸರ್ ನಿಮ್ಗೆ ಇಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ?
ಈಗ ಪ್ರೈಸ್ ಯಾವ ಥರ ಇದೆ?
ಸರ್ ನಾವಿವಾಗ ಎರಡು ಸಾವಿರದ ಆರುನೂರ ತೊಂಬತ್ತು ರೂಪಾಯಿ ಪರ್ ಸ್ಕ್ವೇರ್ ಫೀಟ್ನ ಕೋಟ್ ಮಾಡ್ತಾ ಇದ್ದೀವಿ ಸರ್. ಅದು ನಿಮ್ಮ ಕೃಷಿ ಮಾರ್ಕೆಟ್ ಯೂಟ್ಯೂಬ್ ಚಾನಲ್ ಕಡೆಯಿಂದ ಬಂದರೆ ಫ್ಲಾಟ್ ಆಗಿ ಹಂಡ್ರೆಡ್ ರುಪೀಸ್ ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ. ರೆಫರಲ್ ಬೋನಸ್ ಅಂತ ಅರವತ್ತು ರೂಪಾಯಿ ಫ್ಲಾಟ್ ಡಿಸ್ಕೌಂಟ್ ಕೂಡ ಕೊಡ್ತಾ ಇದೀವಿ ಸರ್. ಎಕ್ಸ್ಟ್ರಾ ಹಂಡ್ರೆಡ್ ರುಪೀಸ್ ಜೊತೆಗೆ ಪ್ಲಸ್ ಸಿಕ್ಸ್ಟಿ ರುಪೀಸ್ ಡಿಸ್ಕೌಂಟ್ ಸಿಗ್ತಾ ಇದೆ. ಅಲ್ಲಿಗೆ ಒನ್ ಸಿಕ್ಸ್ಟಿ ರುಪೀಸ್ ನಿಮಗೆ ಡಿಸ್ಕೌಂಟ್ ಸಿಗ್ತಾ ಇರುವಂಥದ್ದು.
ಲೋನ್ ಫೆಸಿಲಿಟಿ ಏನಾರು ಇದೆಯಾ?
ಸೊ ಅಪ್ ಟು ನೀವು ಒಂದು twenty five percent down payment ಮಾಡಿದ್ರೆ up to seventy five percent ತನಕ ನಾವು ಲೋನ್ ಮಾಡಿಸ್ಕೊಡ್ತೀವಿ ಸರ್. ನಮ್ಮ ಹತ್ರ ಎಲ್ ಐ ಸಿ ಮತ್ತು ಸುಂದರಂ ಫೈನಾನ್ಸ್ ಅವರು ಟೈಅಪ್ ಆಗಿದ್ದಾರೆ. Up to seventy five percent ತನಕ ನಮಗೆ ಲೋನ್ ಫಂಡಿಂಗ್ ಆಗುತ್ತೆ.
ಸರ್, ಫ್ರೀ ಸೈಟ್ ವಿಸಿಟ್ ಏನಾರು ಇದೆಯಾ?
ಸೊ ಇದೇ ಸಂಡೇ ಅಂದರೆ ಭಾನುವಾರ ಬಂದುಬಿಟ್ಟು ಲೇಔಟ್ ಲಾಂಚ್ ಇರುತ್ತೆ. ಸೊ ಹಾಗಾಗಿ ಕಂಪ್ನಿ ಕಡೆಯಿಂದ ನಿಮಗೆ ಫ್ರೀ ಕ್ಯಾಬ್ ವಿಸಿಟ್ ಕೂಡ ಇರುತ್ತೆ. ಆದಷ್ಟು ಫ್ಯಾಮಿಲಿ ಜೊತೆ ಬರೋದಕ್ಕೆ ಟ್ರೈ ಮಾಡಿ. ಹಾಗೆ ದೇವನಹಳ್ಳಿ ಸೈಡು ಯಾರೆಲ್ಲ ಸೈಟ್ಗಳನ್ನ ತಗೊಳ್ಳೋದಕ್ಕೆ ನೋಡ್ತಾ ಇರ್ತಾರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ ಸರ್, ಅವ್ರಿಗೂ ಸ್ವಲ್ಪ ಹೆಲ್ಪ್ ಆಗಲಿ. ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಡಿಸ್ಪ್ಲೇ ಮೇಲೆ ಬರ್ತಾ ಇರೋ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿ ಪಡ್ಕೊಳ್ಳಿ ಸರ್. ಧನ್ಯವಾದಗಳು.